ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಹತ್ತೊಂಬತ್ತನೇ ದಿನದ ಶುಭಾಶಯಗಳು. ಇಂದಿನ ವಾಯುವಿಹಾರ ಗಜೇಂದ್ರಗಢ ಕಾಲ್ಕಾಲೇಶ್ವರ್ ಗುಡ್ಡದ ಸಮೀಪದಲ್ಲಿ ನಾವಿದ್ದೇವೆ. ಇಂದಿನ ಪುಟ್ಟ ಕಥೆ ಪ್ರೀತಿ. ಓರ್ವ ಯುವತಿ ಓರ್ವ ಯುವಕನಿಗೆ ಐದು ರೂಪಾಯಿ ಹಾಲು ಹಾಕುವಾಗ ಲೆಕ್ಕಿಸದೆ ಜಗ್ಗಿನಿಂದ ಹಾಗೆ ಹಾಲು ಸುರಿಯುತ್ತಾಳೆ. ಪಕ್ಕದಲ್ಲಿ ಓರ್ವ ಸಂತನಿರುತ್ತಾನೆ. ಅವರು ಕೂಡ ಒಂದು ಐದು ರೂಪಾಯಿ ಹಾಲು ಕೊಡಮ್ಮ ಅಂತಂದಾಗ ಅವರಿಗೆ ಲೆಕ್ಕ ಹಾಕಿ ಒಂದು ಸಣ್ಣ ಸೇರಿನಿಂದ ಅವರಿಗೆ ಐದು ರೂಪಾಯಿ ಹಾಲನ್ನು ಹಾಕುತ್ತಾಳೆ. ಅವರು ಸಂತರು ಕೇಳುತ್ತಾರೆ, ಆ ಯುವಕನಿಗೆ ಅಷ್ಟೊಂದು ಏಕೆ ಹಾಲು ಕೊಟ್ಟೆ, ನನಗೇಕೆ ಇಷ್ಟು ಕಡಿಮೆ ಅಂತ ಅಂತ ಕೇಳಿದರೆ, ಆ ಯುವಕನಿಗೆ ನಾನು ಪ್ರೀತಿಸ್ತೇನೆ ಅಂಥೇಳಿ ಆ ಒಂದು ಯುವತಿ ಹೇಳುತ್ತಾಳೆ. ಆಗ ಆ ಒಂದು ಸಂತನಿಗೆ ಜ್ಞಾನೋದಯವಾಗುತ್ತೆ. ಅವರು ಬೆರಳಲ್ಲಿ ಒಂದು ಮಣೆಯನ್ನು ಹಿಡಿದು ಒಂದು ಭಗವಂತನ ನಾಮಸ್ಮರಣೆ ಜಪವನ್ನು ಮಾಡ್ತಾ ಇರ್ತಾರೆ. ಪ್ರೀತಿಗೆ ಪ್ರೀತಿಗೆ ಲೆಕ್ಕವಿರುವುದಿಲ್ಲ. ಆ ಯುವಕನಿಗೆ ಪ್ರೀತಿಸುತ್ತಿದ್ದರೆ ಆ ಯುವತಿ ಲೆಕ್ಕ ಹಾಕಿಸದೆ ಹಾಲನ್ನು ಹಾಕಿದಳು. ನಾನು ಭಗವಂತನ ನಾಮಸ್ಮರಣೆ ಮಾಡುತ್ತಿದ್ದರೂ ಕೂಡ ಕೈಯಿಂದ ನೂರೆಂಟು ಜಪಮಾಲೆಗಳು ಎಣಿಸುತ್ತಿದ್ದೇನಲ್ಲ ಎಂದು ಆ ಯು ಸಂತನು ಆ ಒಂದು ಜಪಮಾಲೆಯನ್ನು ಎಸೆದು ಪ್ರೀತಿಯಿಂದ ಅವನು ಕೂಡ ನಾಮಸ್ಮರಣೆಯನ್ನು ಮಾಡಲು ಶುರು ಮಾಡಿದನು. ಅವನಿಗೂ ಭಗವತ್ ಪ್ರಾಪ್ತಿ ಆಯಿತು ಅಂಥೇಳಿ ಒಂದು ಚಿಕ್ಕ ಸಂದೇಶ. ಮತ್ತೆ ನಾಳೆ ಭೇಟಿಯಾಗೋಣ. ಸರ್ವರಿಗೂ ನಮಸ್ಕಾರ.